ಸಣ್ಣವರಿದ್ದಾಗ ಸ್ಕೂಲಲ್ಲಿ ಸರ್ ಎಲ್ಲ ಒಂದಿನ ಮೊದಲೇ ಕರ್ಕೊಂಬಂದು ಇಲ್ಲೆಲ್ಲ ಕ್ಲೀನ್ ಮಾಡಿಸ್ತೀವಿ. ಅದು ನೆನೆಸ್ಕೊಂಡ್ರೆ ಒಂಥರ ಓಲ್ಡ್ ಮೆಮೊರೀಸ್ ಅನಿಸುತ್ತೆ. ಕುತ್ಕೊಂಡು ಪ್ರಸಾದ ತೊಗೊಂಡು ಈ ಥರ ಪ್ರಸಾದ ಸಿಗೋದು ನಮ್ಮದು ಪುಣ್ಯ ಅನ್ಕೋಬೋದು ನಾವು. ಒಳ್ಳೇದಲ್ಲಪ್ಪ ದೇವ್ರೆ ಅಂತ ಕೇಳ್ಕೊಂಡು ಆಮೇಲೆ ಪಾಲ್ಕಿಗೂ ಕೂಡ ನಮಸ್ಕಾರ ಮಾಡಿದೆ. ನಮಸ್ಕಾರ ರೀ ಎಲ್ಲರಿಗೆ. ನಾವು ಹೋಗ್ತಾ ಇರೋದು ಇವತ್ತು ಗುಂಪ ಮಲ್ಲಮುತ್ತವ್ರ ಜಾತ್ರೆ. ನಮ್ಮ ದೋಸ್ತ್ ಬರ್ತಾಯಿದೆ ಅಂತ ವೇಟ್ ಮಾಡಿದ್ವಿ. ಆಮೇಲೆ ಬಂದ ಗಾಡಿ ಹತ್ಕೊಂಡು ಹೋಗ್ತಾಯಿದ್ವಿ, ಏನೇನೋ ಮಾತು ಹೇಳಿದ್ವಿ. ಹಂಗೆ ಮುಂದೆ ಗುಡಿ ಬಂತು, ಡ್ರೋನ್ ಥರ ವಿಡಿಯೋ ಶೂಟ್ ಮಾಡಿದ್ವಿ. ಈ ಗುಡಿ ವಿಶೇಷ ಹೇಳ್ಬೇಕಂದ್ರೆ ನಾವು ಸಣ್ಣವರಿದ್ದಾಗ ಸ್ಕೂಲಲ್ಲಿ ಸರ್ ಎಲ್ಲ ಒಂದಿನ ಮೊದಲೇ ಕರ್ಕೊಂಬಂದು ಇಲ್ಲೆಲ್ಲ ಕ್ಲೀನ್ ಮಾಡಿಸ್ತೀವಿ. ಅದು ನೆನೆಸ್ಕೊಂಡ್ರೆ ಒಂಥರ ಓಲ್ಡ್ ಮೆಮೊರೀಸ್ ಅನಿಸುತ್ತೆ. ಆಮೇಲೆ ಗಾಡಿ ಹಚ್ಚಿ ಇಬ್ಬರು ನಡ್ಕೊಂಬಂದ್ವಿ. ಆಮೇಲೆ ನಮ್ಮ ಫ್ರೆಂಡ್ ಹೋಗಿ ನಮಸ್ಕಾರ ಮಾಡ್ದ ದೇವ್ರಿಗೆ. ಹಂಗೆ ಒಳಗಡೆ ಜೂಮ್ ಹೋಗಿ ವಿಡಿಯೋ ತೊಗೊಂಡ್ವಿ ದೇವ್ರದ್ದು. ಇದೇ ದೇವರು ಇಲ್ಲಿ ವಿಶೇಷ, ಲಿಂಗನೇ ದೇವರು. ನಾನು ಹೋಗಿ ನಮಸ್ಕಾರ ಮಾಡಿ ಆಮೇಲೆ ಎಲ್ಲರಿಗೂ ಒಳ್ಳೇದಲ್ಲಪ್ಪ ದೇವ್ರೆ ಅಂತ ಕೇಳ್ಕೊಂಡು ಆಮೇಲೆ ಪಾಲ್ಕಿಗೂ ಕೂಡ ನಮಸ್ಕಾರ ಮಾಡಿದ್ವಿ. ಒಳಗಡೆಯಿಂದ ವಿಡಿಯೋ ತೊಗೊಂಡು ಮುತ್ತೆಯವ್ರ ಫೋಟೋಸು ಇಟ್ಟಿದ್ದಾರೆ ಪಾಲ್ಕಿಯಲ್ಲಿ. ಆಮೇಲೆ ಮುಂದೆ ಬಂದು ದಾನಮಾಯಿ ನಮಸ್ಕಾರ ಮಾಡ್ಬೇಕು. ಇವಾಗ ನಮಸ್ಕಾರ ಮಾಡಿ ಒಳಗಡೆಯಿಂದ ತಾಯಿದು ವಿಡಿಯೋ ತೊಗೊಂಡ್ವಿ ಜೂಮ್ ಮಾಡಿ. ಇದು ಹೊಸ್ದಾಗಿ ಕಟ್ಟಿದ್ದಾರೆ ಗುಡಿ, ಇವಾಗ ಇವಾಗ ಒಂದು 2 ವರ್ಷ ಆಯಿತು. ಆಮೇಲೆ ಬಸವಣ್ಣಗೂ ನಮಸ್ಕಾರ ಮಾಡಿದ್ವಿ. ಮಲ್ಲೈ ಮುತ್ತರಿಗೂ ನಮಸ್ಕಾರ ಮಾಡಿ ಅವ್ರ ಫೋಟೋ ಇಟ್ಟಿದ್ರು ದೊಡ್ಡದು. ಹಂಗೆ ಅವ್ರದ್ದೊಂದು ಜೂಮ್ ವಿಡಿಯೋ ತೊಗೊಂಡ್ವಿ ಮಲ್ಲೈ ಮುತ್ತವ್ರದ್ದು. ಆಮೇಲೆ ಪ್ರಸಾದ ತೊಗೊಂಡ್ವಿ ಇಬ್ಬರು, ನಾನು ನಮ್ಮ ಫ್ರೆಂಡು ನೀಡ್ಸ್ಕೊಂಡು ಒಂದು ಕಡೆ ಕೂತು ಇಬ್ಬರು ಕೂತ್ಕೊಂಡು ಪ್ರಸಾದ ತೊಗೊಂಡು. ಈ ಥರ ಪ್ರಸಾದ ಸಿಗೋದು ನಮ್ಮದು ಪುಣ್ಯ ಅನ್ಕೋಬೋದು ನಾವು.